ಶಾಸಕರ ಮಾದರಿ ಶಾಲೆಯಲ್ಲಿ ನೂತನ ಕೊಠಡಿಗಳನ್ನು ಉದ್ಘಾಟಿಸಿದ ಶಾಸಕ ಶ್ರೀನಿವಾಸ್ ಮಾನೆ. ಹಾನಗಲ್ ನಗರದ ಶಾಸಕರ ಮಾದರಿ ಹಿರಿಯ ಪ್ರಾಥಮಿಕ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನೂತನ ಶಾಲಾ ಕೊಠಡಿಗಳ ಕಾರ್ಯಕ್ರಮವನ್ನು ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಶಾಸಕ ಶ್ರೀನಿವಾಸ್ ಮಾನೆರವರು ರಿಬ್ಬನ್ ಕಟ್ ಮಾಡುವ ಮೂಲಕ ಕೊಠಡಿಗಳನ್ನು ಉದ್ಘಾಟಿಸಿದರು. ಬಳಿಕ ವೇದಿಕೆಯ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ಹಾನಗಲ್ ನಗರವನ್ನು ಅಭಿವೃದ್ಧಿಪಡಿಸುವುದು ನನ್ನ ಆದ್ಯ ಕರ್ತವ್ಯವಾಗಿದೆ. ಹಾನಗಲ್ ಜನತೆಯು ಬಹುದಿನಗಳ ಕನಸು ಆಗಿರುವ ಸರ್ಕಾರಿ ಪ್ರೌಢಶಾಲೆ ಅತಿ ಶೀಘ್ರದಲ್ಲಿ ಪ್ರಾರಂಭಿಸಲಾಗುವುದು ಎಂದು ನುಡಿದರು ಮತ್ತು ತಾಲೂಕಿನ ಸರ್ಕಾರಿ ಶಾಲೆಗಳಿಗೆ ವಿವಿಧ ಸೌಲಭ್ಯವನ್ನು ಕಲ್ಪಿಸುವುದಾಗಿ ತಿಳಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು, ಮುದ್ದು ಮಕ್ಕಳು ಮತ್ತು ಸಿಬ್ಬಂದಿ ವರ್ಗದವರು, ವಿವಿಧ ಇಲಾಖೆ ಅಧಿಕಾರಿಗಳು ಮತ್ತು ಗಣ್ಯ ವ್ಯಕ್ತಿಗಳು ಪಾಲ್ಗೊಂಡಿದ್ದರು. S1 TV news Kannada, Hangal.
ಅರುವೆ ಶರಣಾಗಿ ಬರುವೆ, ಶ್ರೀ ಗುರುವೇ ಅರುವೆ ಶರಣಾಗಿ ಬರುವೆ, ಕರುಣೆಯನು ಕೋರಿ ಬರುವೆ, ಕರುಣೆಯನು ಕೋರಿ ಬರುವೆ. ಪ್ರಕೃತಿ ತಂದ ಇಡೀ ಹೂವುಗಳನ್ನು, ಪ್ರಕೃತಿ ತಂದ ಇಡೀ ಹೂವುಗಳನ್ನು ಶ್ರೀಚರಣ ಕೆರೆಯುತ್ತಿರುವೆ, ಶ್ರೀಚರಣ ಕೆರೆಯುತ್ತಿರುವೆ. ಸರೆ ಗ ಗ ರೆ ಗ ಮ ಮ ಗ ಮ the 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 ಮ ಗ ರೆ ಸ. ಸರೆ ಗ ಗ ರೆ ಗ ಮ ಮ ಗ ಮ the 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 ಮ ಗ ರೆ ಸ. ಆ ಪಾದ ಪದ್ಮ ಎದೆಗವಚಿ ಹಿಡಿದು, ಆ ಪಾದ ಪದ್ಮ ಎದೆಗವಚಿ ಹಿಡಿದು.
ಅಭಿವೃದ್ಧಿಯ ಕಾಯಕಲ್ಪ ಮಾನ್ಯ ಶಾಸಕರ ಸಹಕಾರದಿಂದ ಈಗಾಗಲೇ ಪ್ರಾರಂಭ ಆಗಿದೆ. ಶಾಲೆಗೆ ಅಗತ್ಯವಿರುವಂತಹ ಕೆಲ ಬೇಡಿಕೆಗಳ ಕುರಿತಾಗಿ ಮಾನ್ಯ ಶಾಸಕರಿಗೆ ಮನವಿ ಪತ್ರ.
ಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಶಾಲೆಯ SDMC ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರುಗಳೇ, ಯಾವತ್ತೂ ನಮ್ಮ ಹಾನಗಲ್ ನಗರದ ಎಲ್ಲ ಗುರು ಹಿರಿಯರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ಹಳೆಯ ವಿದ್ಯಾರ್ಥಿಗಳೇ, ಶಿಕ್ಷಕರೊಂದವೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ಆತ್ಮೀಯರೇ, ಇವತ್ತು ನಮ್ಮ ಒಂದು ಮಾದರಿ ಶಾಲೆಗೆ ಮತ್ತೊಂದು ವಿಶೇಷವಾದಂತಹ ಪ್ರಯತ್ನದಲ್ಲಿ ಸನ್ಮಾನ್ಯ ಶಾಸಕರು, ಇಲ್ಲಿ ಮಕ್ಕಳ ಸಂಖ್ಯೆ ಸುಮಾರು 475ಕ್ಕಿಂತ ಹೆಚ್ಚಾಗಿದೆ ಮತ್ತು ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯು ಕೂಡ ಪ್ರಾರಂಭವಾಗಿದ್ದರಿಂದ ವಿಶೇಷವಾಗಿ ವಿವೇಕ ಯೋಜನೆಯಡಿ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.